ಗ್ರೇಟರ್ ಬೆಂಗಳೂರಿಗೆ ಡಿಕೆ ಶಿವಕುಮಾರ್ ಸರ್ವಪಕ್ಷ ಸಭೆ. ಕಸ, ಟ್ರಾಫಿಕ್, ನೀರಿನ ಸಮಸ್ಯೆ ಪರಿಹರಿಸೋಕೆ ಪ್ಲಾನ್. HD Kumaraswamy ಮಾತಿನೇಟಿಗೆ DCM counter. ಅಧಿವೇಶನ ಮುಗಿದ್ರೂ ನಿಲ್ಲದ ಮೂಡ ಜಟಾಪಟಿ. ಯಾರೇ ತಪ್ಪು ಮಾಡಿದ್ರೂ ಶಿಕ್ಷೆ ಎಂದ ಕಾಂಗ್ರೆಸ್. ದಲಿತ ಭೂಮಿ ಎಂಬುದಕ್ಕೆ ದಾಖಲೆಗಳಿವೆ ಎಂದ ಕೇಸರಿ. ಪಾದಯಾತ್ರೆಗೆ ಮುನ್ನವೇ ಬಿಜೆಪಿಯಲ್ಲಿ ಬಂಡಾಯದ ಬೇಗುದಿ. ಸರ್ವಪಕ್ಷದವರ ವಿರುದ್ಧವೇ ಅಡ್ಜಸ್ಟ್ಮೆಂಟ್ ಆರೋಪ. ಕಮಲ ಪಡೆಯಲ್ಲಿ ಸಿಡಿದೆದ್ದ ಯತ್ನಾಳ್ ಲಿಂಬಾವಳಿ. ಪಾದಯಾತ್ರೆ ಮುನ್ನವೇ ಬಿಜೆಪಿಯಲ್ಲಿ ಬಂಡಾಯದ ಬೇಗುದಿ. ಬೆಳಗಾವಿ ಬಾಗಲಕೋಟೆಯಲ್ಲಿ ನೆರೆ ಅಬ್ಬರ. ಮಲೆನಾಡು ಕರಾವಳಿಯಲ್ಲಿ ನಿಲ್ಲದ ಅವಾಂತರ. ರಣಮಳೆಗೆ ಅರ್ಧ ಕರ್ನಾಟಕವೇ ಅಲ್ಲೋಲ ಕಲ್ಲೋಲ. ಮೋದಿಯ ನೀತಿ ಆಯೋಗ ಸಭೆಗೆ 8 ಸಿಎಂಗಳು ಗೈರು. ಮಾತನಾಡೋಕೆ ಅವಕಾಶ ನೀಡಿಲ್ಲ ಅಂತ ದೀದಿ ವಾಕೌಟ್. ಬಂಗಾಳ ಸಿಎಂ ಹೇಳಿದ್ದು ಸುಳ್ಳು ಎಂದು ಕೇಸರಿ ಪಡೆ ಕಿಡಿ.